ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G TV Kannada news. ನಾನ್ ಲಕ್ಷ್ಮಿ ಬಿರಾದಾರ್. ಶಾಸಕ ಸೋಮನಗೌಡ ಪಾಟೀಲ್ರಿಂದ ಕೆರೆಗೆ ಬಾಗಿನ ಅರ್ಪಣೆ. ನೂತನ ದೇವರಹಿಪ್ಪರಗಿ ತಾಲೂಕಿನ ಕಡ್ಲೆವಾಡ್ ಗ್ರಾಮದಲ್ಲಿ ಶಾಸಕ ಸೋಮನಗೌಡ ಪಾಟೀಲ್ ಕೆರೆಗೆ ಬಾಗಿನ ಅರ್ಪಣೆ ಮಾಡಿ ಮಾತನಾಡಿ, ಇಂದು ವಿಜಯಪುರ ಜಿಲ್ಲೆ ಸಂಪೂರ್ಣವಾಗಿ ಬರಗಾಲದಿಂದ ತತ್ತರಿಸುತ್ತಿದೆ. ಅದರಲ್ಲೂ ವಿಶೇಷವಾಗಿ ನೂತನ ದೇವರಹಿಪ್ಪರಗಿ ತಾಲೂಕಿನ ಅನ್ನದಾತ ಬರದಲ್ಲಿ ಬೆಂದಿದ್ದಾನೆ. ಆದ್ದರಿಂದ ಇಂದು ಕಡ್ಲೆವಾಡ್ ಗ್ರಾಮದ ರೈತರು ಮತ್ತು ಮುತ್ತೈದೆ ಸುಮಂಗಲಿಯರು ಬಹಳ ಉತ್ಸುಕವಾಗಿ ಸುಮಾರು ಒಂದು ಸಾವಿರ ಕುಂಭ ಹೊತ್ತುಕೊಂಡು ಬಾಗಿನ ಅರ್ಪಣೆಯಲ್ಲಿ ಭಾಗಿಯಾಗಿದ್ದು ಇದು ಸಂತಸದ ವಿಷಯ ಎಂದರು.
ನರ್ಮದಾ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಇತಿ ಕಲಶೇ ರುದ್ರಾದಿದೇವತಾಂ ನಾವ್ಯಾಂ ಅಷ್ಟವಿಧೋಪಚಾರೈ ಸಂಪೂಜತೇನೋದಕೇನ ಪೂಜಾಂ ದ್ರವ್ಯಾಣಿ ಆತ್ಮಾನಂ ಚ ಸಂಪೋಕ್ಷಂ ಜಯಮಂಗಲಂ ಜಾಯನಂ ಪಾರ್ವತೇಶ್ವರ ಮಹಾದೇವ. ಹರೇ ಓಂ ಗಂಗೆ ಚ ಯಮುನೆ ಚ ಚೈವ ಸರಸ್ವತಿ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧೌ ಗುರು ದೇವತಾಭ್ಯಾಂ ನಮಃ.
ಇವತ್ತು ನನ್ನ ದೇವರ ಮತಕ್ಷೇತ್ರದಲ್ಲಿ ಇಪ್ಪತ್ನಾಲ್ಕು ಕೆರೆಗಳು ಬರ್ತದೆ. ಆ ಕೆರೆಗಳಲ್ಲಿ ಈಗ ಹದಿನಾರು ಕೆರೆಗಳನ್ನು ಇವತ್ತು ತುಂಬಿದಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಒಂದು ಸಾವಿರ ಮಂದಿ ಕುಂಭಮೇಳ, ಹೆಣ್ಣು ಮಕ್ಕಳು ತಾಯಂದಿರ ಜೊತೆ ಕುಂಭಮೇಳ ಮಾಡ್ಕೊಂಡು ಈ ಬಾಗಿನ ಅರ್ಪಿಸಿದಾಗಿದೆ ಕೆರೆಗೆ, ಕಡ್ಲೆವಾಡ ಕೆರೆಗೆ.
ಹಾಗೆ ಸ್ಥಳೀಯ ರೈತ ಮುಖಂಡ ಬಸವರಾಜ್ ಕಲ್ಲೂರ್ ಮಾತನಾಡಿ, ಇವತ್ತು ಇಂತಹ ಶಾಸಕರು ನಮ್ಮ ತಾಲೂಕಿಗೆ ಆಯ್ಕೆ ಮಾಡಿದ್ದು ತುಂಬಾ ಖುಷಿ ತಂದಿದೆ ಎಂದರು.
ಅರವತ್ತು ಎಕರೆ ನೀರು ತರಿಸಿಕೊಟ್ಟ ಮಾನ್ಯ ಶಾಸಕರು ಭಾಳ ಶ್ರಮಪಟ್ಟು ನೀರನ್ನು ತಂದು ಬಾಗಿನ ಅರ್ಪಿಸಿ ಅವರು ನಮ್ಮಲ್ಲಿ ಶೋಭೆ ತಂದಿದ್ದಾರೆ.
ಅಯ್ಯಪ್ಪ ಸ್ವಾಮಿ ಭಕ್ತಿಯಲ್ಲಿ ಮಿಂದೆದ್ದ ವಿಜಯಪುರ ಜನತೆ. ಇಂದು ವಿಜಯಪುರ ಜನತೆಯು ಅಯ್ಯಪ್ಪ ಸ್ವಾಮಿಯ ಪೂಜೆಯಲ್ಲಿ ಪಾಲ್ಗೊಂಡ್ರು. ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳು ನಲವತ್ತೆಂಟು ದಿನಗಳ ಕಾಲ ವ್ರತಾಚರಣೆ ಮಾಡಿ ಸ್ವಾಮಿಗೆ ತುಪ್ಪವನ್ನ ತುಂಬಿಕೊಂಡು ಇರುಮುಡಿ ಕಟ್ಟಿಕೊಂಡು ಹೋಗುವ ಯಾತ್ರೆ ಇಂದು ಪ್ರಾರಂಭವಾಯಿತು. ಇದರ ಪ್ರಯುಕ್ತ ಪೂಜೆಯನ್ನು ಹಮ್ಮಿಕೊಂಡಿದ್ದು ಎಲ್ಲ ಭಕ್ತಾದಿಗಳು ಇದರಲ್ಲಿ ಭಾಗಿಯಾದರು.
ಶಾಸ್ತಾವೇ ವನಂದಲವಾಸ ಶಾಸ್ತಾವೇ ವನಂದಲವಾಸ ಶಾಸ್ತಾವೇ.
<laughs>
ಸ್ವಾಮಿಯೇ ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ. ಎಲ್ಲ ಅಯ್ಯಪ್ಪ ಸ್ವಾಮಿಯ ಭಕ್ತರಲ್ಲಿ ಕಳಕಳಿಯ ವಿನಂತಿ. ಇವತ್ತು ವಿಶೇಷವಾಗಿ ನಲವತ್ತೆಂಟು ದಿವಸ ವ್ರತವನ್ನು ಆಚರಣೆ ಮಾಡಿ ಅಯ್ಯಪ್ಪ ಸ್ವಾಮಿಯ ತುಪ್ಪವನ್ನು ತುಂಬಿಕೊಂಡು ಶಬರಿಮಲೆಗೆ ಇರುಮುಡಿ ಕಟ್ಟಿಕೊಂಡು ಹೋಗ್ತಕ್ಕಂಥ ಯಾತ್ರೆ ಈ ಕ ಜಾತ್ರೆ. ಈ ಯಾತ್ರೆಯಲ್ಲಿ ವಿಶೇಷವಾಗಿ ಅಯ್ಯಪ್ಪ ಸ್ವಾಮಿಗೆ ತುಪ್ಪದ ಅಭಿಷೇಕವನ್ನು ಒಯ್ತಕ್ಕಂಥ ಒಂದು ವಿಶೇಷವಾದಂಥ ವ್ರತ. ಇದರಲ್ಲಿ ಈ ತುಪ್ಪವನ್ನು ತುಂಬುವಾಗ ಅವರಲ್ಲಿರ್ತಕ್ಕಂಥ ಎಲ್ಲ ದುಷ್ಟ ದುಷ್ಟ ಚಟ, ದುಷ್ಟ ಮನೋಭಾವ, ದುಷ್ಟ ಶಕ್ತಿಗಳನ್ನು ದೂರ ಮಾಡಿ ಇನ್ನು ಮುಂದೆ ಬರ್ತಕ್ಕಂಥ ದಿವಸಗಳಲ್ಲಿ ಅತಿ ಸಂತೋಷ, ಸುಖ, ನೆಮ್ಮದಿ ಸಿಗಲಿ ಅಂತೇಳಿ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ತುಪ್ಪವನ್ನು ತುಂಬಿಕೊಂಡು ಹೋಗಿ ಅಯ್ಯಪ್ಪ ಸ್ವಾಮಿಗೆ ಅಭಿಷೇಕವನ್ನು ಮಾಡಿಸ್ಕೊಂಡು ಬರ್ತಕ್ಕಂಥ ವ್ರತ ವಿಶೇಷವಾದಂಥ ವ್ರತ. ಈ ವ್ರತವನ್ನು ಯಾಕೆ ಆಚರಣೆ ಮಾಡ್ತಾರೆ, ಈ ತುಪ್ಪವನ್ನು ಯಾಕೆ ತುಂಬ್ತಾರೆ ಅಂತಕ್ಕಂಥ ಒಂದು ವಿಶೇಷವಾಗಿ ಎಲ್ಲರಿಗೂ ಒಂದು ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಉಳಿತದೆ. ಯಾಕಂತಂದ್ರೆ ಅಯ್ಯಪ್ಪ ಸ್ವಾಮಿಯು ಪುರಾಣದಲ್ಲಿ ಬರ್ತಕ್ಕಂಥ ಒಂದು ವಿಶೇಷ ಅಂದರೆ, ಅಯ್ಯಪ್ಪ ಸ್ವಾಮಿ ಈ ಭೂಮಿಗೆ ಬಂದಾಗ, ಈ ಭೂಮಿಗೆ ಅವ ಈ ಭೂಮಿ ಭೂಮಿ ಮೇಲೆ ಅವತಾರ ಎತ್ತಿದಾಗ ಅವರಿಗೆ ಮಹಿಷಿ ಮರ್ದನ ಮಾಡಲು ಈ ಭೂಮಿಗೆ ಪರಮೇಶ್ವರರು ಇಲ್ಲಿ ಅವತಾರ ಸೃಷ್ಟಿ ಮಾಡಿರ್ತಾರೆ. ಆ ವ್ರತ ಆ ಸೃಷ್ಟಿ ಮಾಡಿದಂಥ ಕಾಲದಲ್ಲಿ ಅವರಿಗೆ ಪಂದಳ ರಾಜ ಮನೆತನದಲ್ಲಿ ಬೆಳೆಯುವ ಒಂದು ಅವಕಾಶ ಸಿಗ್ತದೆ. ಸಾಕು ಮಗನಾಗಿ ಪಂದಳ ಮನೆತನದಲ್ಲಿ ಪಂದಳ ರಾಜನಾಗಿ ಬೆಳೆದು ಮುಂದೊಂದು ದಿವಸ ಪಟ್ಟಾಭಿಷೇಕ ಮಾಡ್ತಕ್ಕಂಥ ಕಾಲ ಬರ್ತದೆ. ಆ ಪಟ್ಟಾಭಿಷೇಕ ಮಾಡುವಂಥ ಕಾಲದಲ್ಲಿ ಆ ರಾಜ ಮತ್ತು ಆ ರಾಜ ಎಲ್ಲ ಉತ್ಸುಕದಿಂದ ತಯಾರು ಮಾಡಿರ್ತಾರೆ. ಆದರೆ ರಾಣಿಗೆ ಆ ಪ್ರಧಾನಮಂತ್ರಿ ಏನು ಮಾಡ್ತಾರೆ ಅಂದರೆ, ನಿನ್ನ ಹುಟ್ಟಿದ ನಿನ್ನ ಒಡಲಿನ ಹುಟ್ಟಿದಂಥ ಮಗುವನ್ನು ಬಿಟ್ಟು ಈ ಕಾಡಿನಲ್ಲಿ ಅರಣ್ಯದಲ್ಲಿ ಸಿಕ್ಕಂಥ ಮಗುವಿಗೆ ಯಾಕೆ ಪಟ್ಟಾಭಿಷೇಕ ಮಾಡ್ತೀಯ ಅಂತೇಳಿ ರಾಣಿಯ ತಲೆಯಲ್ಲಿ ಒಂದು ಹುಳವನ್ನು ಬಿಟ್ಟು ರಾಣಿಗೆ ಆ ಒಂದು ಕೆಟ್ಟ ಭಾವನೆಯನ್ನು ತುಂಬಿ ಅಯ್ಯಪ್ಪ ಸ್ವಾಮಿಗೆ ಪಟ್ಟಾಭಿಷೇಕ ಮಾಡುವುದನ್ನು ತಪ್ಪಿಸಿಬಿಡ್ತಾರೆ. ತಪ್ಪಿಸಿಬಿಟ್ಟು ಅವರಿಗೆ ಕಾಟ ಕೊಟ್ಟು ಹೇಗಾದರೂ ಮಾಡಿ ಅಯ್ಯಪ್ಪ ಸ್ವಾಮಿಯನ್ನು ಈ ರಾಜ್ಯ ಪಟ್ಟಾಭಿಷೇಕದ ತಪ್ಪಿಸಿ ಈ ಅರಮನೆಯಿಂದ ಓಡಿಸಬೇಕಂತೇಳಿ ಪ್ಲ್ಯಾನ್ ಮಾಡಿ ಒಂದು ಮಂತ್ರಿ ಮತ್ತು ಮಹಾರಾಣಿ ಕೂಡಿ ಏನು ಮಾಡ್ತಾರೆ ಅಂದರೆ, ಅವರಿಗೆ ಮಾಟ ಮಂತ್ರಗಳನ್ನ ಮಾಡಿ ಏನಾದರೂ ಒಂದು ಮಾಡಿ ಇವನು ಓಡಿಸಬೇಕಂತೇಳಿ ಪ್ರಯತ್ನ ಮಾಡ್ತಾರೆ. ಆ ಪ್ರಯತ್ನ ಮಾಡಿದಾಗ ಏನಾಗ್ತಂದ್ರೆ, ಮಾಟದಿಂದ ಕೇರಳದಲ್ಲಿ ವಿಶೇಷವಾಗಿ ಈಗಲೂ ಸಹ ಮಾಟ ಮಂತ್ರಕ್ಕೆ ಬಹಳ ಒಂದು ವಿಶೇಷವಂತ ಮಹತ್ವ ಕೊಡ್ತಾರೆ. ಅದು ಪುರಾಣದಲ್ಲಿ ಬರ್ತಕ್ಕಂಥ ವಿಷಯವಿದ್ದರೂ ಸಹ ಈಗೂ ಸಹ ನಾವು ನಂಬ್ತೀವಿ. ಆ ನಂಬಿಕೆಯಲ್ಲಿ ಇರ್ತಕ್ಕಂಥ ಅಯ್ಯಪ್ಪ ಸ್ವಾಮಿಗೆ ಪ್ರತಿದಿನ ಕ್ಷೀಣವಾಗಿ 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 ಬಹಳ ಆರೋಗ್ಯ ತಪ್ಪಿ ಹಾಸಿಗೆ ಹಿಡಿದು ಬಿಡ್ತಾರಂತ. ಆವಾಗ ಪಂದಳ ಮಹಾರಾಜ ರಾಜಶೇಖರ ಮಹಾ ಮಹಾಸ್ವಾಮಿ ಅವರ ತಂದೆ ಆದಂಥ ರಾಜಶೇಖರ ಮಹಾರಾಜರು ನನ್ನ ಮಗನಿಗೆ ಆ ಬಂದಂಥ ರೋಗವನ್ನು ಯಾರು ನಿವಾರಣೆ ಮಾಡುತ್ತಾರೋ ಅವರಿಗೆ ಅರ್ಧ ರಾಜ್ಯವನ್ನೇ ಕೊಡ್ತೇನೆ ಅಂಥೇಳಿ ಪ್ರತಿಜ್ಞೆ ಮಾಡಿ ಡಂಗರವನ್ನು ಸಾರಿ ಸಾಕಷ್ಟು ವೈದ್ಯರನ್ನು ಕರೆಸಿ ವಿಲಾಜ ಮಾಡ್ತಾರೆ. ಆದರೆ ಯಾವುದೂ ಔಷಧಿ ಗುಣಮುಖವಾಗುವುದಿಲ್ಲ. ಕೊನೆಗೆ ಸ್ವರ್ಗದಿಂದ ಪರಮೇಶ್ವರರು ಧನ್ವಂತರಿ ರೂಪವನ್ನು ತಾಳಿ ಭೂಲೋಕಕ್ಕೆ ಬಂದು ಅಯ್ಯಪ್ಪ ಸ್ವಾಮಿಗೆ ಈ ಬಂದಂಥ ರೋಗವನ್ನು ನಿವಾರಣೆ ಮಾಡ್ತಾರೆ ಅಂತಕ್ಕಂಥದ್ದು ಪುರಾಣದಲ್ಲಿ ಬರ್ತಕ್ಕಂಥ ವಿಷಯ. ಆಗೇನಾಗ್ತದಂದ್ರೆ ಪರಮೇಶ್ವರ ಬಂದು ಅರಮನೆಗೆ ಬಂದು ಧನ್ವಂತರಿ ರೂಪದಲ್ಲಿ ನಾನು ನಿನ್ನ ಮಗನ ಬಂದಂಥ ರೋಗವನ್ನು ನಿವಾರಣೆ ಮಾಡ್ತಾನೆ ಅಂತ ಹೇಳ್ತಾರೆ. ಆಗ ಪಂದಳ ಮಹಾರಾಜರಾದಂಥ ರಾಜಶೇಖರ ಸ್ವಾಮಿಯವರು ಅವರನ್ನು ಕರ್ಕೊಂಡು ಅಯ್ಯಪ್ಪ ಸ್ವಾಮಿ ಇದ್ದಂಥ ಕೋಣಿಗೆ ಕರ್ಕೊಂಡು ಹೋಗಿ ತೋರಿಸ್ತಾರೆ. ಅವಾಗ ಅಯ್ಯಪ್ಪ ಸ್ವಾಮಿ ನೋಡಿ ಪರಮೇಶ್ವರ ಹೇಳ್ತಾರೆ, ನೋಡಪ್ಪ, ನಿನ್ನ ಬಂದ ನಿನಗೆ ಬಂದಂಥ ರೋಗವನ್ನು ನಾನು ನಿವಾರಣೆ ಮಾಡ್ತೀನಿ, ಆದರೆ ನನಗೆ ನಲವತ್ತೆಂಟು ದಿವಸ ಟೈಮ್ ಕೊಡು, ಆವಾಗ ನಿನಗೆ ಈ ಗುಣಮುಖ ಮಾಡ್ತೀನಿ ಅಂತ ಹೇಳಿದಾಗ ರಾಜಶೇಖರ ಮಹಾರಾಜರು ಅವಕಾಶವನ್ನು ಕೊಡ್ತಾರೆ. ಕೊಟ್ಟ ಮೇಲೆ ನಲವತ್ತೆಂಟು ದಿವಸ ಅಯ್ಯಪ್ಪ ಸ್ವಾಮಿಗೆ ಪ್ರತಿದಿನ ಪರಮೇಶ್ವರರು ಸ್ವರ್ಗದಿಂದ ಬಂದಂಥ ಪರಮೇಶ್ವರರು ಪ್ರತಿದಿನ ತುಪ್ಪದಿಂದ ಲೇಪನ ಮಾಡಿ ಲೇಪನ ಮಾಡಿ ದಿನ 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 ಪುಟದೇಳುವಂತ ಮಾಡಿ ನಲವತ್ತೆಂಟನೇ ದಿವಸಕ್ಕೆ ಮಹಿಷಿ ಮರ್ದನ ಮಾಡಲಿಕ್ಕೆ ತಯಾರು ಮಾಡಿಬಿಡ್ತಾರೆ ಅಂತಕ್ಕಂಥ ಒಂದು ವೃತ್ತಾಂತ. ಆ ನಲವತ್ತೆಂಟು ದಿವಸ ಆ ತುಪ್ಪದಿಂದ ಬಂದಂಥ ಶಕ್ತಿ ಇವತ್ತಿಗೂ ಸಹ ಅಯ್ಯಪ್ಪ ಸ್ವಾಮಿಗೆ ತುಪ್ಪವನ್ನು ಲೇಪನ ಮಾಡಿ ಅಲ್ಲಿ ಹೋಗಿ ಬೇಡ್ಕೊಂಡ ಎಲ್ಲ ಕೋಟಿ ಕೋಟಿ ಭಕ್ತರು ಇವತ್ತು ಬೇಡ್ಕೊಂಡ ಬೇಡ್ಕೊಳ್ಳೋಂಥ ವಿಷಯದ ಆ ಕೋಟಿ ಕೋಟಿ ಭಕ್ತರಿಗೆ ಕೊಡ್ತಕ್ಕಂಥ ವರ ಎಲ್ಲಿಂದಪ್ಪ ಅಂತಂದ್ರೆ ಆ ತುಪ್ಪದಲ್ಲಿರ್ತಕ್ಕಂಥ ಶಕ್ತಿ ಅಂತಕ್ಕಂಥ ನಮ್ಮೆಲ್ಲ ನಂಬಿಕೆ. ಅದಕ್ಕಾಗಿ ಆ ಭಾವದಿಂದ, ಭಕ್ತಿಯಿಂದ, ಭಯದಿಂದ ನಲವತ್ತೆಂಟು ದಿವಸ ವ್ರತವನ್ನು ಮಾಡಿ ತುಪ್ಪವನ್ನು ತುಂಬಿಕೊಂಡು ಹೋಗಿ ಅಯ್ಯಪ್ಪ ಸ್ವಾಮಿಗೆ ಅಭಿಷೇಕ ಮಾಡಿದರೆ ಅದು ನಮಗೆ ಪುಣ್ಯ ಬರ್ತದೆ, ನಮ್ಮ ಪಾಪಗಳ ಕಳಿತವಂತಕ್ಕಂಥ ನಂಬಿಕೆ. ಆ ನಂಬಿಕೆ ಶಾಶ್ವತವಾಗಿದೆ ಇವತ್ತಿಗೂ ಸಹ. ಅದಕ್ಕಾಗಿ ಎಲ್ಲರೂ ಭಯ ಭಕ್ತಿಯಿಂದ ಇವತ್ತು ತುಪ್ಪವನ್ನು ತುಂಬಿ ಈ ಇರುಮುಡಿಯನ್ನು ತೆಗೆದುಕೊಂಡು ಅಯ್ಯಪ್ಪ ಸ್ವಾಮಿ ಹೋಗ್ತಕ್ಕಂಥ ಈ ಜಾತ್ರೆ, ಈ ವ್ರತಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ವಾಮಿಯೇ ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ. ನಾವು ರಮೇಶ್ ಮುದೋಳ್ಗುರುಸ್ವಾಮಿ ಅಂತೇಳಿ ವಿಜಯಪುರ ಶಿವಸುಬ್ರಹ್ಮಣ್ಯ ಅಯ್ಯಪ್ಪ ಸ್ವಾಮಿ ಸೇವಾ ಸರ್ಮ ಸಂಘದ ನಾವು ಒಬ್ಬರು ಸದಸ್ಯರು. ಈ ಶಿವಸುಬ್ರಹ್ಮಣ್ಯ ಅಯ್ಯಪ್ಪ ಸ್ವಾಮಿ ಸೇವಾ ಸಂಘದವರು ಪ್ರತಿ ವರ್ಷ ಅತಿ ವಿಜೃಂಭಣೆಯಿಂದ ಬಿಜಾಪುರದಲ್ಲಿ ಜನವರಿ ಮೂರನೇ ತಾರೀಕು ಪೂಜೆಯನ್ನು ಮಾಡಿ ಯಾತ್ರೆ ಹೋಗ್ತಕ್ಕಂಥ ಈ ಒಂದು ವಿಶೇಷವಾದ ವ್ರತ ಯಾವತ್ತೂ ಈ ನಿರಂತರವಾಗಿ ನಡೀಲಿ ಅಂತೇಳಿ ಆ ಅಯ್ಯಪ್ಪ ಸ್ವಾಮಿಯಲ್ಲಿ ಕೇಳ್ಕೊಳ್ತದೆ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
ಉತ್ತರ ಕರ್ನಾಟಕದ ಅನ್ನದಾತರ ಸಂಭ್ರಮದ ಹಬ್ಬ. ಆಧುನಿಕತೆಯ ಭರದಲ್ಲೂ ಸೊರಗಿಲ್ಲ ಎಳ್ಳ ಅಮಾವಾಸ್ಯೆಯ ಚರಗದ ಸಂಭ್ರಮ. ಎತ್ತಿನ ಬಂಡಿ ಕಟ್ಟಿಕೊಂಡು ಭೂತಾಯಿ ಮಡಿಲಿಗೆ ಚರಗ ಚೆಲ್ಲಿ ಊಟ ಮಾಡುವುದೇ ಈ ಹಬ್ಬದ ವಿಶೇಷ. ಉತ್ತರ ಕರ್ನಾಟಕದಲ್ಲಿ ಹಬ್ಬ ಜಾತ್ರೆಗಳ ಸಂಭ್ರಮಕ್ಕೆ ಲೆಕ್ಕವಿಲ್ಲ. ಅಲ್ಲಿ ಆಚರಿಸುವ ಪ್ರತಿ ಹಬ್ಬಕ್ಕೂ ಮತ್ತು ಆ ಮಣ್ಣಿಗೂ ಸಂಬಂಧ ಇರುತ್ತೆ. ಅನ್ನದಾತರು ತಾವು ಉತ್ತಿ ಬಿತ್ತಿ ಬೆಳೆಯುವ ಭೂತಾಯಿಗೆ ನಮಿಸುವ ಹಬ್ಬವಿದು. ಮನೆಯ ಮಂದಿಯಷ್ಟೇ ಅಲ್ಲ, ಅಕ್ಕಪಕ್ಕದವರನ್ನ ಕರೆದುಕೊಂಡು ಭೂತಾಯಿಯ ಮಡಿಲಲ್ಲಿ ನಮಿಸಿ ಉಂಡು ಹರಸುವ ಹಬ್ಬವಿದು. ಈ ಹಬ್ಬದ ಒಂದು ವಿಶೇಷ ಝಲಕ್ ಇಲ್ಲಿದೆ.
ಚಲೋಲ್ಗೆರೆ ಏನ್ರಿ ಚರ್ಗ ಚಲ್ರಿ.
ಆಯ್ತು, ತೋರ್ಸಕ್ ಬರಂಗಿಲ್ಲ. ಕುಂದ್ರ ಹೋಗ, ಕುಂದ್ರು ಮರ. ಹೇಳಿದ್ರಲ್ಲ, ನೀನು ಕುಂದ್ರ. ಮಂದಿ ಭಾಳ ಬೇಕು ನಮಗೆ, ಮಂದಿ ಭಾಳ ಬೇಕಂತ ಹೇಳತ್ತೀನಿ. ಕುಂದ್ರ, ಮಂದಿ ಭಾಳ ಬೇಕು, ಕುಂದ್ರ. ಏನು ಇಲ್ಲ, ಏನು ಮಾಡಲ್ಲ. ಹ್ಞೂ, ಚಾಲು ಚಾಲು ಇಟ್ಕೊ. ಕುಂದ್ರ ಹೋಗ ನೀನಲ್ಲಿ.
ಮೂಲತಃ ಹಿರಿಯರು ಇದನ್ನು ನಮ್ಗೆ ಯಾಕೆ ಹಾಕಿಕೊಟ್ರಪ್ಪ ಅಂತ ಹಾಂ ಯಾಕೆ ಹಾಕಿಕೊಟ್ರಪ್ಪ ಅಂತಂದ್ರೆ ಭೂಮಿಯಲ್ಲಿ ಬೆಳಿತಿರ್ತಕ್ಕಂಥ ಪದಾರ್ಥವನ್ನು ನಾವು ಅದನ್ನು ಅಡುಗೆ ಮಾಡ್ಕೊಂಡು ಉಣ್ತೇವೆ.
ಕ್ಯಾಮ್ರಾ ನೋಡು.
ಅದಕ್ಕೋಸ್ಕರ ಆ ಭೂಮಿ ತಾಯಿ ಕೊಟ್ಟದ್ದನ್ನು ವಾಪಸ್ ಭೂಮಿ ತಾಯಿಗೆ ಅರ್ಪಿಸೋದು ದಿನ. ಮತ್ತು ಇನ್ನೊಂದು ಪ್ರತೀತಿ ಏನಂದ್ರೆ ಉತ್ತರಾಯಣ ಪ್ರಾರಂಭ ಆಕತ್ತೆ. ಉತ್ತರಾಯಣ ಅನ್ನೋಷ್ಟೊತ್ತಿಗೆ ನಮ್ಮ ಭೂಮಿ ಒಳಗೆ ಫಸಲುಗಳು ಬಂದಿರ್ತವೆ. ಈಗಾಗಲೇ ನೋಡ್ತೀರಿ ನೀವೆಲ್ಲ, ಜೋಳ ಬಂದೈತಿ, ಗೋಧಿ ಬಂದೈತಿ, ಕಡಲೆ ಬಂದೈತಿ. ಇವನ್ನೆಲ್ಲ ಏನು ರಾಶಿ ಮಾಡೋ ಕಾಲ ಸುಗ್ಗಿ ಅಂತ ಬರ್ತೈತಿ ಮುಂದೆ ಬರೋ ದಿನ. ಅದಕ್ಕೆ ಈ ದಿನ ಹಸಿರು ಇರ್ತಕ್ಕಂಥ ದಿನ, ಅದಕ್ಕೆ ಸಂಕ್ರಮಣ, ಸಂಕ್ರಾಂತಿ ಅಂತೇಳಿ ಒಂದು ರೈತರ ಹಬ್ಬ, ರೈತರ ಉತ್ಸವ ಅಂತ ಕರೀತಾರೆ. ಬ ಬಸವಣ್ಣನ ಮೈ ತೊಳೆದು ಅದನ್ನೆಲ್ಲ ಸ್ವಚ್ಛ ಮಾಡಿ ಅದಕ್ಕೆ ಶೃಂಗಾರ ಮಾಡಿ ಬಣ್ಣ ಹಚ್ಚಿ ಗಾಡಿಗೆ ಶೃಂಗಾರ ಮಾಡಿ ತಾವೆಲ್ಲರೂ ಹೊಸ ಬಟ್ಟೆ ಹಾಕ್ಕೊಂಡ್ಬಂದು ರೈತರ ಹಬ್ಬ ಅಂದ್ರೆ ಪೂರ್ತಿ ಖುಷಿಯಾಗಿ ಎಲ್ಲ ರೈತರು ತಮ್ಮ ಬಂಡಿ ಗಾಡಿ ಒಳಗೆ ಹುಡ್ಕೊಂಡು ಎಲ್ಲ ಆಜು ಬಾಜು ರೈತರನ್ನೆಲ್ಲ ಕರ್ಕೊಂಡ್ಬಂದು ತಾವು ಮನೆಯಲ್ಲಿ ಮಾಡಿರ್ತಕ್ಕಂಥ ಆಹಾರ ಏನೇನು ಮಾಡಿರ್ತಾರೆ ಎಲ್ಲ ಈ ಬೆ ಹೊಲದಲ್ಲಿ ಬೆಳೀತಕ್ಕಂಥ ಧಾನ್ಯ ಎಲ್ಲ ವಸ್ತುವನ್ನು ತಯಾರು ಮಾಡಿರ್ತಾರೆ. ಅದನ್ನು ತಂದು ಭೂಮಿ ತಾಯಿಗೆ ಚರ್ಗ ಚೆಲ್ಲೋದು ಅಂತೇಳಿ ಲಕ್ಷ್ಮೀ ಇರ್ತೈತೆ, ಆ ಬನ್ನಿ ಗಿಡಕ್ಕೆ ಪೂಜೆ ಮಾಡಿ ಹೊಲ ತುಂಬ ಚೆಲ್ತಾರೆ. ಅದನ್ನು ಚೆಲ್ಲಿ ವಾಪಸ್ ತನ್ನ ಅಲ್ಲಿ ಇರ್ತಕ್ಕಂಥ ಒಂದು ಧಾನ್ಯದ ಆಹಾರವನ್ನು ರೆಡಿ ಮಾಡಿ ಆ ಹೊಲದಲ್ಲಿ ಬೆಳೀತಿರ್ತಕ್ಕಂಥ ಜೋಳದ ತೆನೆ ಒಳಗೆ ಕಟ್ಟಿಟ್ಟು ಮುಂದೆ ಬರ್ತಕ್ಕಂಥ ಒಂದು ಕಡ್ಲೆಗಾರ ಹುಣ್ಣಿಮೆಗೆ ಅದನ್ನು ಅವರು ಬಾಣ ನೈವೇದ್ಯ ಅಂತ ಪೂಜೆ ಮಾಡೋ ಪದ್ಧತಿ ಅಲ್ಲಿಂದ ಇಲ್ಲಿವರೆಗೆ ನಡೆದುಕೊಂಡು ಬಂದಂಥ ಉತ್ತರ ಕರ್ನಾಟಕದ ಒಂದು ಹಬ್ಬ.
ಶೇಂಗಾದ ಹೋಳ್ಗೆ, ಸಜ್ಜಿ ರೊಟ್ಟಿ, ಹಿಂಡಿ, ಉಪ್ಪಿನಕಾಯಿ, ಮೊಸರು, ಹೂರ್ಣದ ಹೋಳ್ಗೆ, ಕಡುಬ ಎಲ್ಲ ನಾವು ತೊಗೊಂಡ್ ಬಂದು ಮತ್ತು ಇವತ್ತಿನ ವಿಷಯಕ್ಕೆ ಏನೈತಿ, ನಾವು ಜೋಳದ ದಂಟ್ನ್ಯಾಗ ಒಂದು ಕಡುಬ ಹಾಕಿ ಇಟ್ಟು ಪೂಜೆ ಮಾಡ್ತೇವೆ ರೀ. ಮತ್ತು ಹುಲುಲ್ಗೆ ಚಲುಲ್ಗೆ ನಮ್ಮ ಭೂಮಿ ತಾಯಿದು ನಮಸ್ಕಾರ ಮಾಡಿ ನಾವು ಏನೇನು ಮಾಡಿರ್ತೇವೆ ಎಲ್ಲ ಥರ ಹಾಕಿದಿಂತ್ರನ ನಮಗೆ ಅಂತೇಳಿ ನಾವು ಚಲೋ ಹೊತ್ನ್ಯಾಗೆ ಎಲ್ಲರೂ ಸಿಹಿ ಊಟ ಉಂಡು ಚರ್ಗ ಚೆಲ್ತೇವೆ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ G TV news. G ಅಂದ್ರೆ ಇದು ಜೀನಿಯಸ್.
ಇದು G Tv ಕನ್ನಡದ ಕೊಡುಗೆ.